ಯವ್ವ, ಏನ್ ತಣ್ಣಗೈತಿವಿ ಮನಿ, ಯಪ್ಪ ನೆಮ್ಮದಿಗೈತಿ ನೋಡ್ ಮನಿ. ಅಡ್ಡಡ್ಡ ಅಡ್ಡಡ್ಡ ಅಡ್ಡಡ್ ಅವ್ಯಾಡಂತ್ರು ಅಕ್ಕ ತಂಗಿ ಅಡ್ಡಾಡ್ ಬರೋದು, ಇದಂತ್ರು ಈರಂತ್ರು ಯಪ್ಪ ಎಲ್ಲ ಇಲ್ಲಡಿ ಇಲ್ಲಿ ಪೂರ ತೆಗೆದು ನಿಂತು ಬಿಟ್ಟಾನ. ಯಾರು ಹೇಳಾರಿಲ್ಲ ಕೇಳಾರಿಲ್ಲ. ಹೋಗ್ಲಿ ಬಿಡ್ರಿ, ಅವ್ರದ್ದೆಲ್ಲಿ ಮಾತಾಡ್ಕೊಂಡು ನಿಂದಿರ್ತೀರಿ ನೀವೆಲ್ಲ. ಬಟ್ಟಿ ತುಂಬ್ಕೊಂಡ್ರ ನೀವು ಅವರು ಮತ್ತೆ ಅಲ್ಲಿಂದಲ್ಲೇ ಕರ್ಕೊಂಡು ಹೋಕಾರ ನಿಮಗ. ಅದಕ್ಕೆ ಆಮೇಲೆ ಬೇಕಾರ ವಾಪಸ್ ಹಳೆ ತನಕ ಬರ್ತಾರಲ್ಲ, ಅವಾಗ ಇನ್ನೊಂದಿಷ್ಟು ತೊಗೊಂಡು ಹೋಗಂತ್ರಿ ಅಂತ. ಅಲ್ಲಿ ಬೇವ ಇರವ ಮೂರು ಮತ್ತೊಂದು ಸೀರೆ, ಮೂರು ಮತ್ತೊಂದು ಲಂಗ ದಾವಣಿ, ಇನ್ನೊಂದು ಏನು ನಮ್ಮ ಹತ್ರ ಹೆಚ್ಚಿಗೆ ಇಲ್ಲ. ಏನು ಮಾಡೋಣ ಮತ್ತು ಅವನ ತೊಗೊಂಡು ಹೋಗ್ಬೇಕು. ಈಗ ಅವರು ಏನು ಕಟಾನ್ ಕಟ್ಟಿ ತೆಗ್ದಾರಂತ ಬಟ್ಟಿ, ನಾವು ಹೇಗದವ ಏನ ಸೀರೆ ಮದ್ವೆ ಸೀರೆ ಹೇಗೈತೋ ಏನ, ಉಡಿಯಕ್ಕಿ ಸೀರೆ ಹೆಂಗೈತೋ, ಅರ್ಶಿನದ ಪತ್ಲ ಹೇಗೈತೋ ಏನು ಗೊತ್ತಿಲ್ಲ. ಇನ್ನು ದಾರಿ ಸೀರೆ ಅಂತೂ ನೀನ ಕೊಡಿಸ್ಬೇಕು. ನೀನು ಒಂದು ಯಾವ್ದೋ ಯಾರ ಕೈಯಾಗ ಕೊಟ್ಟಿದ್ರು ಅದನ್ನ ನನಗೊಂದು ಅಕ್ಕಿಗೊಂದು ಕೊಟ್ಟಿದ್ದಿ. ಅದ ಅವ್ರಣ ತಂದಿದ್ನಲ್ಲ ಹಸಿರು ಸೀರೆ, ಅದನ್ನ ಉಟ್ಕೋ ದಾರಿಗೆ ಅಂತ ಅಂದ್ಬಿಟ್ಟು. ಇನ್ನೇನೈತಿ ಸ್ವಾದ್ರ ಮಾವ ತಂದು ಕೊಡಕ ಏನು ಹೇಳೋದು, ನಮಗಂತೂ ಆ ಹಣೆ ಬರ ಇಲ್ಲ. ಹ್ಞೂ ಇಟ್ಕೊಂಡಿತ್ತು, ಏನು ಮಾಡ್ಬೇಕು. ಅಲ್ಬೇ ಅವ ಕೊಡ್ತೀನಿ ಅಂದಿದ್ದ ಅಲ್ಬೇ ಅವ ಮೂರು ಮೂರು ತೊಲಿ. ಈಗ ನೋಡಿದ್ರೆ ಮತ್ತೆ ಆಕಿ ಮದುವೆ ಆಗ್ಲಿಲ್ಲ ಹಂಗಂದ್ರೆ ಕೊಡೋದಿಲ್ಲ ನೀ ಏನು ಬಂಗಾರ ನಮಗೆ ಹೆಚ್ಚಿಗೆ. ಏ ನನ್ನ ಮಕ್ಳು ಕೊಡ್ತೀನಿ ಅಯ್ಯವ್ವ, ಎಲ್ಲ ನಿಮ್ಮ ಅಣ್ಣನ ಕಣ್ಣು ತಪ್ಪಿಸಿ ಇಟ್ಟೀನಿ. ಟ್ರಂಕ್ನ್ಯಾಗ ಬಂಗಾರ ತದವು. ಅವಾಗ ಒಂದು ಇವಾಗ ಅಂತಂದು ನಿನಗೊಂದು ಜೊತೆ ಜುಮ್ಕಿ ಬಂಡಾಲಿ, ಆಕಿಗೊಂದು ಜೊತೆ ಜುಮ್ಕಿ ಬಂಡಾಲಿ, ಬದುಕದ್ ಸರ ಎಲ್ಲ ಅದಾವು. ನಾ ಎಲ್ಲ ಕೊಡ್ತೀನಂತ, ಬೊಬ್ಬಾಟ ಮಾಡಬೇಡ್ರಿ. ಇಲ್ಲಡು ನಿಮ್ಮ ಅಣ್ಣಗ ಮೊದ್ಲ ಹೆಂಗಸ್ರ ಚಟ ತೊಗೊಂಡೋಗಿ ಯಾವಾಕಿಗಾರ ಕೊಟ್ರಂದ್ರೆ ಏನ್ ಮಾಡ್ತೀರಿ? ಅದಕ್ಕೆ ಅವಂಗೂ ತಿಳಿಲಾರ್ದಂಗ ಇದಿತ್ತಲ್ಲಿದು ಡುಬ್ಲಿ ಮನ್ಯಾಗ, ಅದಕ್ಕೂ ತಿಳಿಲಾರ್ದಂಗ ಇಟ್ಟಿದ್ದೆ ನಾನು. ಹ್ಞೂ ಮೊನ್ನಿನೂ ಅಂದಿ ಇವತ್ತರ ತೋರ್ಸ್ ಬಾಬೇವ ಎಂಥವದ ನೋಡಣ. ಸಂಜೆ ಮುಂದೆ ಬಂಡಿ ಹತ್ತಿರಲ್ಲ, ಅವಾಗ ಚಂದಾಗ ಒಂದು ಸೀರೆ ಐತಿ ನಂದು, ಇಲ್ಲೋಡು ರೇಷ್ಮಿದು ಭಾಳ ಚಲೋ ಐತಿ ಅದು. ನಿನಗೊಂದು ನಿನಗೊಂದು ಕೊಡ್ತೀನಿ ಅಯ್ಯವ್ವ, ಆ ಸೀರೆ ಉಟ್ಗಾರ ಅಯ್ಯವ್ವ. ಈಗ ನನವವು ಎರಡು ಹಾಂ ಉಟ್ಕೊಂಡು ನೀವು ಚಂದಾಗ ತಯಾರಾಗ್ರೆ. ಹೂವು ಪೂವ ಎಲ್ಲ ತರಿಸ್ತೀನಿ. ಬಂಡಿ ಪೂಜೆ ಮಾಡಿ ಎತ್ತು ಪೂಜೆ ಮಾಡಿ ಏನ ಐದು ಗಂಟೆ ಬಿಡು ಅಂದಾರಂತ, ಬಿಟ್ಟು ಬಿಡ್ತೀವಿ. ನಾಳೆ ಮುಂಜಾನೆ ಮನೆ ಮುಂದೆ ಅಕ್ಕಿ ಕಾಳು ಇನ್ನೇನೈತಿ, ಅವ್ರು ಹಂಗಿಂದಂಗ ನಿಮ್ಮನ್ನ ಕರ್ಕೊಂಡಕ್ಕಾರ, ಅದಕ್ಕೆ ಅವಾಗ ಕೊಡ್ತೀನಿ ಅಂತಗ. ಹಾಂ ಇವ ಒಬ್ಬ ಮನೆಗೆ ಹೊಂದ್ವಲ್ಲ, ಬಂಡಿ ಕಟ್ಟುದು ಅವು ಏನೇನು ಅದಾವು ಪೂಜೆ ಮಾಡವು ಅವು ಕೆಲಸ. ಆಗ್ಲೇ ಮದುಮಕ್ಳ ಗಂಟು ಕಳಿಸಾತವ್ರು. ಇದು ಇವ ನೋಡಿದ್ರ ಇನ್ನ ಬರುವಲ್ ಮನ್ ಮನಿಗೆ ಎಲ್ಲಿ ಹೋಗಿದ್ದಾನಂತೀನಿ ನಾನು. ಅಯ್ಯ ಕತಿ ಕರ್ಮ ಎಬ್ಸಿದಿವ. ಇವತ್ತು ಅದು ಎಂತದ ಹಸಿ ಶೇಂಗದ ಪಲ್ಯ ಮಾಡಿದ್ಲು ಬೇಕಿ, ಎಂತ ರುಚಿಗಿತ್ತು ಬೇಕಾ ಕಾಳಿಂದು, ಹಸಿ ಶೇಂಗಾ ಕಾಳಿಂದು ಭಾಳ ರುಚಿಗಿತ್ತು ನೋಡ್ಯವ. ಹ್ಮ್ ಸಂಜೆಗೂ ಆಕೈತಿ, ಚಿಂತಿಲ್ಲ ಇವತ್ತು ಅಡ್ಗಿದು. ಆ ಇನ್ನ ಮತ್ತೆ ಅಲ್ಲಿ ಹೋಗ್ತೀವ ಕಲ್ಯಾಣ ಮಂಟಪಕ್ಕ, ಅವ್ರ ರಾತ್ರಿಗೆ ಮತ್ತೆ ಏನಾರ ಮಾಡೇ ಮಾಡಿರ್ತಾರೆ, ಊಟದ್ದು ಇಟ್ಕೊಂಡಿರ್ತಾರ ಅವರು, ಅಲ್ಲಿ ಹೋಗಿ ಊಟ ಮಾಡ್ತೀವ ರಾತ್ರಿಗೆ ಅಕ್ಕವು. ಇನ್ನೇನಿಲ್ಲ ಈಗ.
ನೆಮ್ಮದಿಯಾಗಿ ಬಿಡೋದು. ಅದ ಓಣ್ಯಾಗ ಒಂದ್ ನಾಲ್ಕೈದು ಮಂದಿಗೆ ಹೇಳಿನ, ನಮ್ಮ ಕಡೆಯಿಂದ ನೀನು ಜಾಸ್ತಿ ಬರಲ್ಲ ಅಂತ ಹೇಳ್ಬಿಟ್ಟಿನಿ ನಾನು. ಒಂದ್ ನಾಲ್ಕೈದು ಮಂದಿ ಮುತ್ತೈದರು, ನಿಮ್ಮ ಅಣ್ಣ, ನಾನು, ನೀವಿಬ್ರು ಆತು. ಒಂದು ಬಂಡಿ ಜನ ಆಟ, ಜಾಸ್ತಿ ಹೋಗಲ್ಲ ನೋಡು. ಯಾ ಎಲ್ಲಾರ್ಗು ಕರ್ಕೊಂಡೋಗಿ ಹುಯ್ ಏನೋ ಹೊಂಡಿಸ್ಕೊಂಡು ಹೋಗಿ ಅವ್ರನ್ನ ಮತ್ತೆ ವಾಪಸ್ ಅವ್ರಿಗೆ ಬರ್ತಾ ಚಾ ಕುಡ್ಸ, ಅದು ಕುಡ್ಸ, ಇದು ಕುಡ್ಸ, ಯಾಕೆ ಬೇಕು ತಿನಿಸು ಮಾಡು ಅಂತಂದ್ರೆ ಅಗಳಿ ರೊಕ್ಕ ಏನು ಗಿಡದಾಗ ಬೆಳಿತಾವು. ಶಿವಮ್ಮ, ಆದ್ರೂ ನೀ ಹಿಂಗ್ ಮಾಡಬಾರ್ದಿತ್ತವ ಕರೆನ, ನೀ ಹಿಂಗ್ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ ನೋಡು. ಅಯ್ಯಯ್ಯ ನಿಂಗವಕ್ಕ, ನಿನಗ್ ಗೊತ್ತಿಲ್ಲಾರ್ದ ಏನೈತೆ ಯವ್ವ, ಬಾ ಒಳಗರ ಬಾ, ಕುಂದ್ರ ಬಾ, ಸಿಟ್ ಮಾಡ್ಕೊಬಿಡ್ ಬಾ. ಏನು ಏನ್ ಬರ್ಬೇಕು ಹೇಳು ನಿನ್ನ ಮನೆಗೆ, ಇನ್ ಮ್ಯಾಗ ನಂದು ನಿಂದು ಏನು ಇಲ್ಲ ನೋಡು. ಪಾಪ ನನ್ ತಂಗಿ, ನನ್ ತಂಗಿ ಗಂಡ, ನನ್ ತಂಗಿ ಮಕ್ಕಳು ಅಲ್ಲಿಂದ ಬಂದು ಹಾ ಸತ್ಕೊಂತ ಬಿದ್ಕೊಂತ ಹಿಂಗ ಅಂದಾಳಲ್ಲಿಕಿ, ನೀ ಅಂದಿಲ್ಲ ಪಕ್ಕ ನಮ್ಮ ಸಂಬಂಧ ಅಂತಂದಿದ್ದಕ್ಕೆ ಹೌದಿಲ್ಲ ಕರ್ಸಿದ್ದು, ಹಿಂಗ್ ಕರೆಸಿ ಅವಮಾನ ಮಾಡ್ತೀನಿ ನೀನು, ಆದ್ರೂ ಸರಿ ಅಲ್ಲ ನೋಡ ಶಿವಮ್ಮ, ಹೇಳ್ತೀನಿ ನಾನು. ಯವ್ವ ನಂದೇನು ಇಲ್ಲ ಯವ್ವ, ನನ್ ಸೊಸಿ ನನ್ನ ಮೊಮ್ಮಕ್ಕಳು ನನಗ ನನ್ನ ಮಗ್ಗ ತಿರುಗಿ ಬಿದ್ಬಿಟ್ರು. ಈಗ ಅದಕ್ಕ ತಿರುಗಿ ಬಿದ್ಲ ಅನ್ನೋದಕ್ಕೆ ಸರ್ರಿಗ್ ನಾನು ಒಂದ್ ಎರಡು ಕೊಟ್ಟು ಮನಿಂದ ಹೊರಗೆ ಹಾಕಿನಿ. ಹೋಗ್ಯಾಳ ಈಗ ಅವ್ರ ಅಣ್ಣನ ಮನಿಗೆ. ಅವ್ರ ಅಣ್ಣನ ಮನಿಗೆ ಹೋಗ್ಯಾಳ. ಅವ್ರ ಅಣ್ಣನ ಮನಿಗೆ ಹೋಗಿಲ್ಲ ಆಕಿ, ನಿನ್ ದೊಡ್ಡ ಸೊಸಿ ಮನಿಗೆ ಹೋಗಿ ಕುಂತಾರ ಹೊಸರು. ಅಲ್ಲೇ ಆರಾಮಾಗಿ ಮುಸುರು ತಿಕ್ಕಕತ್ತಿದ್ಲ, ಅಡಿಗೆ ಮಾಡಿ ಉಂಡ್ರ ಅವ್ರ ತಿರುಗಿ. ಆದ್ರೆ ಏನ ಅನ್ನ ನಿನ್ ಸೊಸಿ ಬಾರಿ ಅದ ಬಿಡು. ಮನ್ಯಾಗ ನಾದ್ನಿಯರ್ ನಾದ್ನಿಯರ್ದ ಮದಿವೆ ಐತಿ, ಮದ್ವೆ ಇಟ್ಕೊಂಡು ಹ್ಯಾಗ ಹೋಗ್ಯಾವಡ ಐತಿರ ಆಕಿಗ, ಆಕಿ ಹೋಗಿ ಕೈ ತಗೋತಿ ನೋಡಿ ಈಗ, ಆಕಿ ನೀನ್ ಬಿಡ್ತಿ ಅಂತ ಮಾಡಿ ಏನ್ ನೀನು? ನೋಡವ್ವ ಯಕ್ಕ, ನಾನು ನೀನು ನಾನು ಸುಳ್ಳು ಹೇಳಿದ್ರು ನಂಬ್ತಿದ್ದಿ, ಖರೆ ಹೇಳಿದ್ರು ನಂಬ್ತೀಯವ. ನಾನಂತೂ ಖರೇನ ಪ್ರಯತ್ನ ಪಟ್ನೇವ, ನನಗೇನ್ ಬ್ಯಾಡಾಗಿತ್ತನ ಯಕ್ಕ, ಎಂಟು ಎಕರೆ ಹೊಲ. ಅಯ್ಯಯ್ಯವ್ವ ನೀನ್ ಬಾರಿ. ಹಾ ಏನ್ ಮಾಡ್ಬೇಕು, ಹೋಗು ಮುಂದ ಕೊನಿ ನನ್ನ ಬಾಯಿಗೆ ಮಣ್ಣು ಹಾಕಿ ಹೋದು. ನಾನು ಹೇಳ್ಬಿಟ್ಟು ನನ್ನ ಮಗ್ಗ, ಆಕೇನದ ಈ ಮನ್ಯಾಗ ಇದ್ಲಂದ್ರ ನಾನಂತ್ರ ಈ ಮನ್ಯಾಗ ಇರೋದಿಲ್ಲ ಒಳ್ಳ ಅಂತಂದು, ಇಟ್ಕೊಳಂಗಿಲ್ಲ ಅಂದ್ರೆ ಇಟ್ಕೊಳಂಗಿಲ್ಲ ಇನ್ನಕ್ಕಿ ನಂದೆ. ಅದಕ್ಕ ಮನೆಯಿಂದ ಹೊರಗೆ ಹಾಕ್ಯಾನ. ಹೊರಗೆ ಹೋದಾರ ಆ ಬೋಸುಡಿ ಮನೆಗೆ ಹೋಗ್ಯಾರನ, ಎಲ್ಲ ಕುಮ್ಮಕ್ಕು ಅಕ್ಕಿದ ಅಕ್ಕಿದ ಆ ಪದ್ದಿದ. ಹಾ ನಂಗೆ ಗೊತ್ತೈತಕ್ಕ, ಆ ಹಡಿಬಿಟ್ಟಿದ ಇಷ್ಟೆಲ್ಲ ಆಗಕತ್ತಿರೋದು. ಇನ್ನೊಂದು ವಿಷಯ ಗೊತ್ತೇನಕ್ಕ, ಬಸರೈತಂತ ನೋಡ. ಹಾ ಅಯ್ಯ ಶಿವಮ್ಮ, ನಿನಗೆ ಈ ವಿಷಯ ಈಗ ಗೊತ್ತಾಗೈತನ? ಅಯ್ಯ ನಮ್ಗಾಗಲೇ ಗೊತ್ತಾಯ ಭಾಳ ದಿನ ಆತ, ಆಕಿಗಾಗಲೇ ನಾಲ್ಕರಾಗೈತಿ ಈಗ. ಅಯ್ಯ ನಿನ್ನ ಮಗ, ಅಯ್ಯೋ ನಾ ದೊಡ್ಡ ಹೆಂಡತಿ ಜೊತೆ ಸಂಸಾರ ಮಾಡಲ್ಲ, ದೊಡ್ಡ ಹೆಂಡತಿ ಜೊತೆ ಸಂಸಾರ ಮಾಡಲ್ಲ, ಬಿಟ್ಬಿಟ್ಟಿನಿ ಅಂತಾನ. ಹಂಗ ಮೆಲ್ಕ ಕುಡ್ಕೊಂಡು ಸಂಜೆ ಮುಂದೆ ಬರೋ ಮುಂದಾಗ ಪುಸುಕ್ಕನ ಅಕ್ಕಿ ಮನೆಗೆ ಹೋಗ್ಕೊಂತಿದ್ದ. ನಿನಗ ಗೊತ್ತಿಲ್ಲ, ಇನ್ನು ಇಡೀ ಊರಿಗೆ ಗೊತ್ತೈತಿ. ಅದನ್ನ ಇಡೀ ಊರಿಗೆ ಹಾಕ್ಯಂಬಂದಾಳ ಈಗ. ಏನ್ ನೋಡ್ಬೇಕು, ಚಂದಾಗ ಅಕ್ಕ ತಂಗಿ ನಕ್ಕೋಂತ ಕುಲು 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 ಅಂತಂದ್ ಮುಸ್ರಿ ತಿಕ್ಕದೇನು, ಅಡ್ಗಿ ಮಾಡೋದೇನು, ಬಾ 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 ಬಾ. ಹ್ಮ್ ಏ ನೀನು ಬಾರಿ, ನಾನೇನು ಅನ್ಕೊಂಡಿದ್ ಬಿಡು, ಬಾರಿ ಇಟ್ಕೊಂಡಿ ನೀ ಸೊಸಿನ. ಹಿಂಗ ಲೂಸ್ ಕೊಡು ಸೊಸಿನ ನೋಡು. ಎಲ್ಲ ಚಂದ ಇದ್ದಿದ್ರ ಇಡತ್ತಿಗೆ ನಿನ್ನ ಮಕ್ಕಳ ಮದ್ವೆ ಜೊತೆಗೆ ಮೊಮ್ಮಗಳದ ಹಾಕಿತ್ತು ನಿನಗೆ. ಇಲ್ಲಡಿ ಇಲ್ಲಿ ರೊಕ್ಕದ್ದು ಸುರಿಮಳೆನ ಸುರಿಸ್ಬಿಡ್ತಿದ್ನ್ಯಾ ನಿನಗ. ನನ್ನ ತಂಗಿ ಹೆಂಗಿದ್ಲು ನೋಡಿದೆಲ್ ನೀನು, ಕಾರು ಕಾರು ಕಾರ್ ಗಾಡ್ಯಾಗ ಬಂದಾರ.
ಹ್ಮ್ ಅವ್ರ ಮನ್ಯಾಗ ಮತ್ತ ಟ್ಯಾಕ್ಟರ್ ಐತಿ ಗೊತ್ತನ? ಇಡೀ ಊರಾಗ ಯಾರ್ದಿಲ್ಲ, ಅವ್ರದೊಂದ ಊರ, ಅವ್ರದೊಂದ ಮನ್ತಂದಾಗ ಐತಿ. ನೀನು ನೀ ಇಡ್ತೀಯಲ್ ನೀನು ಟ್ಯಾಂಕ್ನ್ಯಾಗ ಬಂಗಾರನ ಎರಡು ಮೂರು ಹಂಗ ಆ ಕೆಂಗಿಟ್ಟ ಅಂತ ಮಾಡಿ ನೀನು. ದೊಡ್ಡದೊಂದು ಟಿಜಿರಿನ ಐತಿ ಬಂಗಾರ ಇಡಾಕ, ಬಂಗಾರ ಇಡಾಕ ಟಿಜಿರಿ ಐತಿ ನಮ್ ತಂಗಿ ಮನ್ಯಾಗ. ನೀನು ಟಿಜಿರಿ ಹ್ಮ್ ಟಿಜಿರಿನೂ ಇಲ್ಲ ಏನಿಲ್ಲ, ಅದೊಂದು ಹರ್ಕಲ್ ಮುರ್ಕಲ್ ಟ್ರಂಕ್. ನಾನ್ ಏನೋ ಅನ್ಕಂಡೆ ಬಿಡು ಖರೇನ. ನಡಿಯಕ್ಕ, ಆ ಹಡಿಬಿಟ್ಟಿ ಮನಿಗೆ ಹೋಗೋಣ, ಮನಿಗೆ ಹೋಗಿ ಕೈ ತಗೋಂತೆಂತ ನಾನು ಒಂದಿಟ್ಟು ಐತಿಕಿ ಮಾತಾಡೋದು. ಅಲ್ಲಿ ಹೋಗಿ ಕುಂತಾಳನ, ನಡಿ ಹೋಗಣ ನಡಿ. ನನಗೇನು ಹರ್ಕತ್ತಿಲ್ಲ, ಏನಾರ ಮಾಡ್ಕೇರಿ. ನೀವೇಟ ಮಾಡಿದ್ರನ ಎಲ್ಲಾರು ಒಂದ, ನೀವು ಅತ್ತಿ ಸೊಸಿ, ನಾವು ಹೊರಗ್ಲಾರ ಬ್ಯಾರೆ, ನಮಗೆ ಎದಕ್ ಬೇಕು? ನನ್ ಬೇಕಾಗೇ ಇಲ್ಲ. ಥೂ, ಅಲ್ಲ ಹಡಿಬಿಟ್ಟ್ಯಾರ ಅಲ್ಲ ಕೂತಿರನು ಹೊಸರು ನೀವು, ಮಾಡ್ತೀನಿ ನಿಮಗ. ಲೇ ನೀವಿಬ್ರು ಇಲ್ಲೇ ರೀ, ಒಂದಿಟ್ಟು ಕೆರೆದು ಕೇರ್ ಹಾಕಿ ಬರ್ತೀನಿ, ನಾಲ್ಕು ಮಂದಿ ನೋಡಂಗ. ನಿಂಗವಕ್ಕ ನಿಂಗವಕ್ಕ, ಏನ ಎದಕ್ ನಾನು ಬೆನ್ನಿನ್ ಬಿದ್ದಿದ್ದಿ? ಮುಗಿದ್ ಹೋತು, ಇನ್ಯಾ ಸಂಬಂಧನೂ ಬೆಳ್ಸಕ್ಕಾಗದಲ್ಲ. ನಿನ್ ಸೊಸಿನ ನಿನ್ನ ಮನೆಯಾಗಿಲ್ಲ, ಇನ್ಯಾ ಸಂಬಂಧ ಬೆಳೆಸ್ಲಾನ? ಏನಿಲ್ ತಡಿ, ನಿನ್ನಿದ್ರಿಗೆನ ಆಕಿಗೊಂದಿಟ್ಟು ಕೆರೆದು ಕೇರ್ ಹಾಕಕ್ ಬಂದಿನಿ, ಸ್ವಲ್ಪ ತಡ್ಕ. ಏನು ಏನ್ ಉಪಯೋಗ ಐತಿ ಹೇಳ? ಅದೇನ ಅಂತಾರಲ್ಲ, ನೀ ಅತ್ತಂಗ್ ಮಾಡು ನಾ ಸತ್ತಂಗ್ ಮಾಡ್ತೀನಿ ಅಂತ ನಾಟಕಾಡಕತ್ತೀರೇನ ನೀವು? ರೊಕ್ಕದ ಆಸೆ ಮೊದ್ಲ ಇಡೀ ಊರಂತೂರ ಹೇಳತ್ತ, ನೀನು ನಿನ್ನ ಮಗ ಏಟಕ್ಕೊಂದು ಜುಗ್ರದಿರ ಅನ್ನೋದು, ಮತ್ ಮಾಡಿದ್ರೆ ಏನ ಏನ್ ಹೆಂಗ್ ಹೇಳ್ಬೇಕು? ನಮ್ದ್ ರೊಕ್ಕ ಎಲ್ಲ ಎದ್ರ ನಂದ್ ಹೋತು ಪಾಪ. ನನ್ ತಂಗಿದನು ಮೋಟ್ರ್ ಕಾರಿಗೇನು ಕಮ್ಮಿ ಏನೋ ರೊಕ್ಕ? ಕಾಲಿಗರ ಬಿದ್ದು ಬಿಡ್ಲೇನ ಯಾಕ? ನಂದಿಲ್ಲ ಯಾಕ, ಏನು ತಪ್ಪು? ನಾವು ಈ ಊರಿಗೆ ಬಂದಾಗಿದ್ದನು ಏನು ಅಕ್ಕ ತಂಗಿಯರ್ ಇದ್ದಂಗ ಅದೀವಿ, ನೀನ್ ಹೆಂಗ ಯಾಕ? ತಡಿ ಒಂದಿಟ್ಟು ಮಾಡ್ತೀನಿ ಒಳೊಳಗೆ. ಲೇ ಲೇ ಹಚ್ಚ, ಯಾವ್ದ ನಾಯಿ ಹೇಗೋದ್ರತ್ ನೋಡ. ಹ್ಮ್ ನೀನ್ ಅಕ್ಕಿಗೆ ಕೇರ್ ಹಾಕಕ್ ಬಂದಿಯೋ ಏನ್ ನಿನ್ ದೊಡ್ಡ ಸಸಿ ನಿನಗ ಕೇರ್ ಹಾಕ್ತಾಳ ನೋಡು. ಲೇ ಪದ್ಮಿ, ಹೊರಗ್ ಬರ್ತೀರನ ಇಬ್ರು? ಏನ್ ಇಬ್ರು ಒಂದಾಗಿ ನನ್ನ ಮನಿ ಮುಳುಗಿಸ್ಬೇಕಂತ ಮಾಡ್ರಿ ಏನ್ ಲೇ ಬಸುಡ್ಯಾರ, ಹೊರ ಬರ್ರಿ. ಏನ್ ಬೇ, ಏನ್ ನಿಂದ ಅಂತಿ ನಾನು? ಎದಕ್ ನನ್ನ ಮನಿ ಮುಂದೆ ಹೋದ ಬಂದ್ ಹೋದಾಕತ್ತಿದಿ? ಇದೇ ನಿನ್ನ ಮನಿ ಮಾಡಿ ಏನ? ನನ್ನ ಮನಿ ಇದು. ಯಾಕ ಎಲ್ಲಿ ಹೋದ್ಲು ಆಕಿ? ಹೆದರಿಕೆ ಆಗತ್ತಂತನ? ಯಾಕ ನಿನ್ನ ಮನಿ ಬರೋವರೆಗೂ ಹೆದರಿಕೆ ಆಗ್ಲಿಲ್ಲ ಮಕ್ಕಳು ಕರ್ಕೊಂಡ? ಈ ಮನ್ಯಾಗ ಒಳಗ ಅಡಿಕೆ ಕುಂತಾಳ ನಾಕಿ. ಕರಿಯ ಬಸುಡಿನ ಹೊರಗ್ ಕರಿಲೇ ಪದ್ದಿ. ಯಾಕ್ರಿ ಅತ್ತಿಯರ, ಯಾಕ ಹಂಗ್ ಬೈಯಕತ್ತೀರಿ? ಏನ್ ಮಾಡೀನ್ರಿ ನಾನು? ಏನ್ ಮನ್ಯಾಸ್ ಮಂದಿನ ಭಾರಿ ಚಂದ ನಾಟಕ ಆಡ್ತೀರಿ ಬಿಡು. ಆ ನೀನು ನೀನು ಆ ಈಕಿ ನೋಡಿ ಈಗ ಬಂದಾಳಿಲ್ಲಿ ಅಲ್ಲವಾ? ನಾ ಒಂದ್ ಮಾತ್ ಕೇಳ್ತೀನಿ, ನೀನು ನಿಜವಾಗ್ಲೂ ಗರ್ತೇನ್ ನೀನು? ಆ ನೀ ಒಂದ್ ಕಿಲೆ ಮನಿ ಹಿಡಿದು ಬಾಳೆ ಮಾಡಿ ಹೆಂಗ್ ಸಣ್ಣ ನೀನು? ಆ ಯಾಕ್ ಬೇಚಿಗವ ಹಂಗಂತಿ? ಯಾಕ್ ಬೇಚಿಗವ? ಆ ಯಾಕ ಎಡಮಗ್ಲದ್ ಬಂದಿ ಏನು? ಯಾಕ? ಏ ಸರಿಯಾ ಕೊಜ್ಜಾಲಿ, ನಿನ್ನ ಹತ್ರ ಯಾರು ಮಾತಾಡ್ತಾರ? ನಂದು ನಂದು ತಂಗಿದ ಮಗಂದು ಮದ್ವಿನ ಆಕಿ ಮಗಳ ಜೊತೆಗೆ ನಾನು ಗೊತ್ತು ಮಾಡಕ್ ಬಂದಿದ್ಯಾನು. ನನ್ನ ಸಂಬಂಧ ಐತಿ ಮಾತಾಡ್ತೀನಿ ನಾನು. ನೀನೇನ್ರ ಸಂಬಂಧ ಇಲ್ಲ ವಿಷಯಕ್ಕೆ ತಲೆ ಹಾಕಿದೆ ಅಂದ್ರ ಮತ್ತ ಬಗಿನ ಹರಂಗಿಲ್ಲ ಪದ್ಮ, ಸೈಡ್ ಸರ್ ನಿಂತ್ಕ ನೀನು. ಚಿಗವ ನೀನ ನೋಡ್ಬೆ ಚಿಗವ, ಬಾಯಿಗೆ ಏನ್ ಬರ್ತದ ಮಾತಾಡ್ಬೇಡ. ನನ್ನ ಮಗಳ ವಯಸ್ಸೇನು, ನಿನ್ನ ಮಗನ ವಯಸ್ಸೇನು? ಅಲ್ಲ, ಹುಚ್ಚಿ ಒಯ್ತೀನಿ ಅಂತನ ಅಂದ್ರ ನಿಮ್ಮ ಮಾವರು ಬಕ್ಷ ಒಯ್ದ್ ಬಿಡು ಅಂತಂದ್ ಸಿಟ್ಟಿಲ್ಲ ಅಂದ್ರ ಬಕ್ಷಿ ಹಿಡಿ ಒಯ್ತೀನಿ ಅಂತಂದು ಎಲ್ಲ ನಡ ನಡಮ ನಡ ಎಲ್ಲ ಮಂದಿ ಅಲ್ಲೇ ಅದಾರ. ಮಂದ್ಯಾಗನ ನಿಂತು ಹುಚ್ಚಿ ಒಯ್ಯಕ್ ಹೊಕ್ಕಾನಲ್ಲ ನಿನ್ನ ಮಗ ಅಂತ ಹುಚ್ಚ ಬಚ್ಚಗೆ ನನ್ನ ಮಗಳು ಕೊಡು ಅಂತೀಯಲ್ಲ, ನಿನಗೆ ಹ್ಯಾಗಾರ ಮನಸ್ಸು ಬರುತ್ತೆ ಯವ್ವ? ನೀನ ಹೇಳ ನೋಡುನು. ಹ್ಮ್ ಇಲ್ಲ, ನಿಂದು ದೊಡ್ಡ ಕುಬೇರನ ವಂಶ ನೋಡು, ನೋಡಿ ನಿನ್ನ ಮಗಳ ಅಂದ ಚಂದ ನೋಡಿ ಬಂದಿದ್ದಿಲ್ಲ ನಾವು. ಅವ ಹುಚ್ಚದನ, ಅವಂಗ ಕನ್ಯೆ ಹತ್ತುವಲ್ವನಕನ. ನಿನ್ನ ಮಗಳು ಇನ್ನು ಕ ಕನ್ಯಾಗೆ ಉಳಿತಾಳಲ್ಲ ಪಾಪ, ಹಾಳಾಗ್ ಹೋಗ್ಲಿ ಅಂತಂದು ನನ್ನ ಮಗನ್ಗ ನೋಡ್ಲಿ ಅಂತ ಹೇಳಿದ್ ನಾನು. ನಿಂದೇನ್ ದೊಡ್ಡ ಹಗ ಚಂದ ನೋಡಿ ಚಾಳಿ ನೋಡಿ ಬಂದಿಲ್ಲ ನಾವು. ಅದೇನ ಅಂತಾರಲ್ಲ ನೋಡ, ನೂರ ಎಂಟು ಮಾತು ಬೇಡ. ನೀ ಗರಿ ತೆಗಿದ್ದಂತಿದ್ರ ನಿಮ್ ನಾದ್ನೇರ್ದು ಮದುವೆ ಐತಿ ಮನ್ಯಾಗ, ಮನಿ ಬಿಟ್ಟು ಬಂದು ಇಲ್ಲಿ ಈಕಿ ಬ್ಯಾಡದಕ್ಕೀಗ ನಿಮ್ಮ ಅತ್ತಿಗೆ ಇಡೀ ಊರಿಗೆ ಗೊತ್ತೈತಿ, ಇಡೀ ಪಂಚಾಯತಿಗ ಇನ್ನೇನು ಸಂಬಂಧ ಇಲ್ಲ ಆಕಿಗೆ ಆತಗಂತಂದ್ ಎಲ್ಲ ಹರ್ಕೊಂಡ್ ಬಂದಾಕಿ ಈಕಿ ಈಕಿ ಮನ್ಯಾಗ ಬಂದದಿಯಲ್ಲ, ಹೌದಂತಾರ ನಿನಗ? ಕೇಳು ಕೇಳು, ಹಂಗ್ ಕೇಳು ನೀನು. ಬೇ ಅತ್ತಿ, ನಿಂದೇನು ಬಾಯ ಬಗದಾಳನ ನೀನ ಅಕ್ಕಿನ ಮಕ್ಕಳನ್ನ ಓಸುರ್ನ ಹೊರಗೆ ಹಾಕಿ ಈಗ ಮಂದಿ ಮುಂದೆ ಏನ್ ಹೇಳ್ಕೊಂಬರ್ಕತ್ತಿ ನೀನು? ಇದನ್ನ ಹೇಳ್ಕೊಂಬರ್ಕತ್ತಿ ಏನ ಅವ್ರ ಹೋಗ್ಯಾರಂತಂದ ನಾಚಿಕೆ ಗೊತ್ತಿಲ್ಲ ನಿನಗ? ನನಗ್ಯಾಕಾಗತ್ಲೆ ಪದ್ದಿ, ನನಗ್ಯಾಕಾಗತ್ಲೆ ನಾಚಿಕೆ? ಅಕ್ಕಿಗೆ ಆಗ್ಬೇಕೀಗ ನೋಡು, ಲಕ್ಷ್ಮಿಗೆ ಆಗ್ಬೇಕು, ಲಕ್ಷ್ಮಿ ಮಕ್ಕಳಿಗೆ ಆಗ್ಬೇಕು. ಈಗ ಮದಿವಿ ಕೊನೆ ಹಂತದವರೆಗೂ ಬಂದ್ ನಿಂತೈತಂದ್ರ ಇನ್ಯಾವ ಮದುವೆ ಅಕ್ಕ ನಿಕ್ಕಿ ಮಗಳನ್ನ? ನೀನೇನೋ ದೊಡ್ಡದಾಗ ಕರ್ಕೊಂಬಂದ್ ಇಟ್ಕೊಂಡಿಯಲ್ಲ, ಈಗ ನೀನು ಬಸರದಿನಿ ಅಂತ ಹೇಳ್ತಿದಿ, ಅದ್ ಯಾವ ಬಸರಿದೆಯೋ ಏನ ಎತ್ತಿ.